ANMR ನ್ಯೂಸ್ಗೆ ಸ್ವಾಗತ. ಕೈವಾರ ಶ್ರೀ ಭೈರವೇಶ್ವರ ಪಿಯು ಕಾಲೇಜಿಗೆ ನೀಟ್ ಪರೀಕ್ಷೆಯಲ್ಲಿ ಉತ್ತಮ ಫಲಿತಾಂಶ. ಚಿಂತಾಮಣಿ ತಾಲೂಕಿನ ಕೈವಾರ ಕ್ರಾಸ್ನಲ್ಲಿರುವ ಶ್ರೀ ಭೈರೇಶ್ವರ ಪಿಯು ಕಾಲೇಜಿನ 10 ಮಂದಿ ವಿದ್ಯಾರ್ಥಿಗಳು ನೀಟ್ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಪಡೆದುಕೊಂಡು ನೀಟ್ ಮತ್ತು ಮೆಡಿಕಲ್ ಸೀಟ್ ಗಿಟ್ಟಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಎಂದು ಕಾಲೇಜಿನ ಪ್ರಾಂಶುಪಾಲರಾದ ಗೋಪಿನಾಥ್ರವರು ತಿಳಿಸಿದರು. ಅವರು ಕಾಲೇಜಿನ ಆವರಣದಲ್ಲಿ ಹಮ್ಮಿಕೊಂಡಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮೊಟ್ಟ ಮೊದಲ ಬಾರಿಗೆ ನಮ್ಮ ಕಾಲೇಜಿನಲ್ಲಿ ದ್ವಿತೀಯ ಪಿಯುಸಿಯಲ್ಲಿ ವ್ಯಾಸಂಗ ಮಾಡಿದ ವಿದ್ಯಾರ್ಥಿಗಳು ವಿವಿಧ ಪರೀಕ್ಷೆಗಳಾದ ಸಿಇಟಿ, ಜೆಇಇ, ಕಾಮೆಡ್ಕೆ ಮತ್ತು ನೀಟ್ ಪರೀಕ್ಷೆಗಳನ್ನು ಬರೆದಿದ್ದು, ನೀಟ್ ಪರೀಕ್ಷೆ ಬರೆದಿದ್ದ ಒಟ್ಟು ವಿದ್ಯಾರ್ಥಿಗಳ ಪೈಕಿ 10 ಮಂದಿ ವಿದ್ಯಾರ್ಥಿಗಳು 500ಕ್ಕೂ ಹೆಚ್ಚು ಅಂಕಗಳನ್ನು ಸಹ ಪಡೆದುಕೊಂಡು ಮೆಡಿಕಲ್ ಸೀಟ್ ಪಡೆದುಕೊಳ್ಳುವ ಮೂಲಕ ದಾಖಲೆ ನಿರ್ಮಿಸಿರುವುದು ಸಂತಸ ವಿಚಾರ ಎಂದರು. ಇನ್ನು ಜೆಇಇ ಮೈನ್ಸ್ ನಾಲ್ಕು ಮಂದಿ, ಜೆಇಇ ಅಡ್ವಾನ್ಸ್ಡ್ ಮತ್ತು ಕಾಮೆಡ್ಕೆಯಲ್ಲಿ ತಲಾ ಒಬ್ಬೊಬ್ಬರು ಉತ್ತಮ ಅಂಕಗಳನ್ನು ಸಹ ಪಡೆದುಕೊಂಡಿದ್ದಾರೆ ಎಂದು ಅವರು ವಿವರಿಸಿದರು. ವಿದ್ಯಾರ್ಥಿಗಳಾದ ದಸ್ಗೀರ್ 523 ಅಂಕಗಳನ್ನು ಪಡೆದುಕೊಂಡರೆ, ಪಿ ನಿಶಾ 506, ಎಂ ನಾಗರತ್ನ 501, ಪ್ರೀತಮ್ ಡಿ 479, ದರ್ಶನ್ ಡಿ 472, ವಿಘ್ನೇಶ್ ಎಸ್ ಎಂ 462, ಜಿ ನಿತೀಶ್ ಕುಮಾರ್ 438, ಸಾದಿಯಾ ಬಿ ಅಬ್ದುಲ್ ರೆಹಮಾನ್ 429, ಸೈಯದ್ ಕಾಶಿಫ್ ಅಫ್ಸರ್ 423, ಸೌಭಾಗ್ಯ ವೆಂಕಟೇಶ್ ಭಾಗ್ಯದ್ 412 ಅಂಕಗಳನ್ನು ಪಡೆದುಕೊಂಡಿದ್ದಾರೆ ಎಂದು ವಿವರಿಸಿದರು. ಇನ್ನು ಜೆಇಇ ಮೈನ್ ಪರೀಕ್ಷೆಯಲ್ಲಿ ಟಿಆರ್ ವಿಜಯಕುಮಾರ್ 99.05%, ಜಿ ಯಶವಂತ್ 98.05%, ಪಿ ನಿಶಾ 96.05%, ಎಜೆ ವಿದ್ಯಾಸಾಗರ್ 95.07% ಪಡೆದುಕೊಂಡರೆ, ಜೆಇಇ ಅಡ್ವಾನ್ಸ್ಡ್ ಪರೀಕ್ಷೆಯಲ್ಲಿ ಎಸ್ಎಸ್ ಮಾಲತಿ 1002ನೇ ರ್ಯಾಂಕ್ ಪಡೆದುಕೊಂಡರೆ, ಕಾಮೆಡ್ ಕೆಯಲ್ಲಿ ಎಸ್ಎಂ ರಿತೇಶ್ 446ನೇ ರ್ಯಾಂಕ್ ಪಡೆದುಕೊಂಡು ನಮ್ಮ ಕಾಲೇಜಿಗೆ ಕೀರ್ತಿ ತಂದುಕೊಟ್ಟಿದ್ದಾರೆ ಎಂದು ಅವರು ವಿವರಿಸಿದರು. ನಮ್ಮಲ್ಲಿ ಎಲ್ಲ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದು, ಎಲ್ಲರೂ ಉತ್ತಮ ಅಂಕಗಳನ್ನು ಪಡೆದುಕೊಂಡಿರುವುದು ಸಂತಸ ವಿಚಾರ ಎಂದರು. ಶ್ರೀ ಭೈರವೇಶ್ವರ ಅಧ್ಯಕ್ಷ ಸುಬ್ಬಾರೆಡ್ಡಿ ಮಾತನಾಡಿ, ಕಳೆದ 25 ವರ್ಷಗಳಿಂದ ಪ್ರಾಥಮಿಕ ಹಂತದ ಶಾಲೆಗಳನ್ನು ನಡೆಸಿಕೊಂಡು ಬರುತ್ತಿದ್ದು, ಉತ್ತಮ ಕಾಲೇಜು ಸ್ಥಾಪನೆ ಮಾಡುವ ಉದ್ದೇಶವನ್ನು ಇಟ್ಟುಕೊಂಡು ಗೋಪಿನಾಥ್ ಮತ್ತು ಹರಿರವರ ಚರ್ಚೆ ಮಾಡಿದಾಗ ಅವರು ಸಹಕಾರ ನೀಡಿದರು ಎಂದರು. ಕಳೆದ 2 ವರ್ಷಗಳ ಹಿಂದೆ ಪಿಯು ಕಾಲೇಜ್ ಪ್ರಾರಂಭ ಮಾಡಿದ್ದು, ಇದೀಗ ಉತ್ತಮ ಕಾಲೇಜಿನ ಜೊತೆಗೆ ಹಾಸ್ಟೆಲ್ ಒದಗಿಸಿಕೊಡುವ ಮೂಲಕ ಉತ್ತಮ ವಾತಾವರಣ ನಿರ್ಮಾಣ ಮಾಡುವುದರ ಜೊತೆಗೆ ಹಲವು ವಿಷಯಗಳ ವ್ಯಾಸಂಗಕ್ಕೆ ತಲಾ ಮೂರು ಮೂರು ಮಂದಿ ಉಪನ್ಯಾಸಕರ ಮೂಲಕ ವಿಷಯ ಬೋಧಿಸುವ ಮೂಲಕ ಉತ್ತಮ ಫಲಿತಾಂಶವನ್ನು ಪಡೆದುಕೊಳ್ಳುವಲ್ಲಿ ಸಾಧ್ಯವಾಯಿತು ಎಂದು ಅವರು ವಿವರಿಸಿದರು.
ಇನ್ನು ಈ ಸಂದರ್ಭದಲ್ಲಿ ಶ್ರೀ ಭೈರೇಶ್ವರ ವಿದ್ಯಾಸಂಸ್ಥೆಯ ಆಡಳಿತ ಮಂಡಳಿಯ ಉಪಾಧ್ಯಕ್ಷರಾದ ರವೀಂದ್ರ, ಕಾರ್ಯದರ್ಶಿ ರಾಮಚಂದ್ರ, ಖಜಾಂಚಿ ಚನ್ನಕೇಶವ, ನಿರ್ದೇಶಕರಾದ ಟಿ ಮಂಜುನಾಥ್, ವೆಂಕಟರೆಡ್ಡಿ, ನಂಜನಗೌಡ, ರಾಜಣ್ಣ, ಶಾಂತಮ್ಮ, ಜೆಪಿ ಅಕಾಡೆಮಿಯ ಮುಖ್ಯಸ್ಥ ಗೋಪಿನಾಥ್, ಪ್ರೊಪ್ರೈಟರ್ ಹರೀಶ್ ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ನನ್ನ ಹೆಸರು ಗೋಪಿನಾಥ್ ಅಂತ. So I am the academic director of Sri Bhairaveshwara PU College and chairman of JP Academy. So I have 25 years of teaching experience for IIT, JEE and NEET, and we have produced all India level single digit ranks in different institutions all over India. So we have started associated with Sri Bhairaveshwara Vidya Samsthe 2 years ago, powered by JP Academy. And this is our first batch NEET results. We are very happy to announce and we are securing more than 10 medical seats from the first batch. We are very happy for our staff and students' hard work and our Ignite academic program, which is providing all these results. So Mr. Dastagir secured 523 marks and Nisha 506 marks and Nagaratna 501 mark. So these three students, in spite of this toughest paper NEET, they secured more than 500 marks. And then Preetham D, Darshan and Vignesh, the last two students, Darshan D and Vignesh SM, they studied in this Sri Bhairaveshwara Vidya Samsthe, and we are very happy that we have proved ourselves, our strength of the academic system, to get directly from 12th onwards, they are getting their medical seats. And Kasif, Nikhit, Sadia and Bhagya. So more than 10 plus students are getting MBBS seats. If you count BAMS, BDS and all, so it may reach around 15 to 20. So thank you, thank you very much for providing this opportunity. From this rural area, without any school foundations from their sixth class, so we have achieved All India IIT Advanced rank 1002 and All India level COMEDK 446 ranks. All India Advanced rank is for Mahati and COMEDK rank is for Rishit. Ritesh.
Ritesh SM.
Ritesh, Ritesh. Thank you, thank you, one and all.
ಇವತ್ತಿನ ದಿವಸ ನೀಟು ರಿಸಲ್ಟಿನ ಫಲಿತಾಂಶ ಪ್ರಕಟಣೆ ಮಾಡಲಿಕ್ಕೆ ಇವತ್ತೆಲ್ಲ ನಾವು ಸೇರಿದ್ದೀವಿ. ಇವತ್ತು ಈ ನೀಟ್ ಫಲಿತಾಂಶ ಬರಲಿಕ್ಕೆ ಸುಮಾರು ವರ್ಷಗಳಿಂದ ಒಂದು ಉತ್ತಮವಾದ ಕಾಲೇಜನ್ನು ಇಲ್ಲಿ ಮಾಡಬೇಕು ಅನ್ನೋ ಆಸೆ ಇತ್ತು. ಆ ನಿಟ್ಟಿನಲ್ಲಿ ಸುಮಾರು 25 ವರ್ಷಗಳಿಂದ ಮಿಡ್ಲ್ ಸ್ಕೂಲ್ವರೆಗೂ ನಡ್ಸ್ಕೊಂಬಂದ್ವಿ. ಒಳ್ಳೆ ಕಾಲೇಜ್ ಮಾಡೋಣ ಅಂದಾಗ ನಮ್ಮ ಗೋಪಿನಾಥ್ ಹರಿವರು ಇಬ್ಬರು ನಮಗೆ ಸಿಕ್ಕಿದಾಗ ಒಳ್ಳೆ ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲೇ ಒಳ್ಳೆ ಕಾಲೇಜ್ ಮಾಡಬೇಕು ಅಂತೇಳಿ ಅವ್ರ ಜೊತೆ ಚರ್ಚೆ ಮಾಡಿದಾಗ, ನಿಜವಾಗ್ಲೂ ಮಾಡೋಣ, ಗ್ರಾಮೀಣ ಮಟ್ಟದಲ್ಲಿ ಮಕ್ಕಳು ತುಂಬ ಬಡತನದಿಂದ ಬರ್ತಾರೆ, ಬೆಂಗಳೂರು ಬರೋಕ್ಕೆ ದೂರ ಆಗ್ತದೆ, ಆ ನಿಟ್ಟಿನಲ್ಲಿ ಒಳ್ಳೆ ಶಾಲೆಯಲ್ಲಿ ಕೊಡಲೇಬೇಕು, ಫಲಿತಾಂಶ ಕೊಡೋಣ ಅಂತೇಳಿ ಅವ್ರ ಜೊತೆ ಟೈಅಪ್ ಮಾಡಿಕೊಂಡ್ವಿ. ಅದೇ ನಿಟ್ಟಿನಲ್ಲಿ 2 ವರ್ಷಗಳ ಹಿಂದೆ ಇದೇ ಶ್ರೀ ಭೈರವೇಶ್ವರ ವಿದ್ಯಾಸಂಸ್ಥೆಯಲ್ಲಿ ಸುಮಾರು ಒಂದು 130 ಮಕ್ಕಳಿಗೆ ನಾವು ಇಲ್ಲಿ ಸ್ಟಾರ್ಟ್ ಮಾಡಿದ್ವಿ. ಅವತ್ತು ಇಲ್ಲಿ ಮಾಡಬೇಕಾದಾಗ ಹೊಸ್ದಾಗಿ ನಾವು ಇಲ್ಲೆಲ್ಲ ಅಕಾಮಿಡೇಷನ್ ಎಲ್ಲ ಅವ್ರಿಗೆ ಮಾಡಿಕೊಡ್ತೀವಿ ಅಂತೇಳಿ 2 ವರ್ಷ ಮಾಡಿಕೊಟ್ವಿ. ಒಳ್ಳೆ ಲ್ಯಾಬ್ ಆಗ್ಬೋದು, ಬಿಲ್ಡಿಂಗ್ ಆಗ್ಬೋದು, ಬಸ್ಸುಗಳ ವ್ಯವಸ್ಥೆ ಆಗ್ಬೋದು. ಚಿಂತಾಮಣಿ ಬರಲಿಕ್ಕೆ ಹೊಸ ಬಸ್ಸುಗಳು ನಾವು ಬೇರೆ ಆರ್ಥಿಕವಾಗಿ ಬ್ಯಾಂಕಿಂದ ಲೋನ್ ತೊಗೊಂಡು ಬಸ್ಸುಗಳು ತೊಗೊಂಡ್ವಿ. ಮತ್ತು ಒಳ್ಳೆ ಹಾಸ್ಟೆಲ್ ಬೇಕು ಅಂತೇಳಿ ಬೇರೆ ಬೇರೆ ಕಡೆಯಿಂದ ಬಂದಾಗ ಒಳ್ಳೆ ಸುಂದರವಾದ ಹಾಸ್ಟೆಲನ್ನು ನಮ್ಮ ಸೆಕ್ರೆಟ್ರಿಗಳವರು ಮನೆ ಹತ್ರ ಒಂದು 3 ಎಕರೆ ಜಾಗದಲ್ಲಿ ಒಳ್ಳೆ ಸುಂದರವಾದ ಹೆಣ್ಮಕ್ಳು ಗಂಡು ಮಕ್ಕಳಿಗೆ ಸಪ್ರೇಟಾಗಿ ಒಳ್ಳೆ ಗುಣಮಟ್ಟದ ವಾತಾವರಣ ಇರ್ತಕ್ಕಂಥ ಜಾಗದಲ್ಲಿ ಅಲ್ಲೊಂದು ಹಾಸ್ಟೆಲ್ ಮಾಡಿದ್ದೀವಿ. ಇವತ್ತು ಬೇರೆ ಬೇರೆ ಕಡೆಯಿಂದ ಸುಮಾರು 150-200 ಜನ ಮಕ್ಕಳು ಒಳ್ಳೆ ಅಲ್ಲಿ ಜಾಗ ಕೊಟ್ಟಿದ್ದೀವಿ. ಒಳ್ಳೆ ರುಚಿಕದ ಊಟ ಕೂಡ ಅಲ್ಲಿ ಸಿಗ್ತಾ ಇದೆ. ಇವತ್ತು ಬಂದಂಥ ಪೋಷಕರು ಆ ಒಂದು ಹಾಸ್ಟೆಲ್ ವಾತಾವರಣ ನೋಡಿ ಇಲ್ಲೇ ಓದಿಸೋಣ, ಚೆನ್ನಾಗಿದೆ ಅನ್ನೋ ಈ ಭಾವನೆ ಅವ್ರಿಗೆ ಬಂದಿದೆ. ಆ ನಿಟ್ಟಿನಲ್ಲಿ ಸುಮಾರು ಫಸ್ಟ್ ವರ್ಷ ಫಸ್ಟ್ PUಯಿಂದಲೇ ನಾವು ಒಂದು ಟಾರ್ಗೆಟ್ ತೊಗೊಂಡ್ವಿ. ಸೆಕೆಂಡ್ PUCನಲ್ಲಿ ರಾಜ್ಯ ಮಟ್ಟಕ್ಕೆ ನಾವು ಕಾಂಪಿಟೇಷನ್ ಕೊಡಬೇಕು ಅನ್ನೋ ಟಾರ್ಗೆಟಲ್ಲಿ ನಮ್ಮ ಗೋಪಿನಾಥ್ ಸರ್ ಹತ್ರ, ಹರಿ ಹತ್ರ ಮಾತಾಡಿದಾಗ, ಇಲ್ಲ ನಾವು ರಾಜ್ಯ ಮಟ್ಟಕ್ಕೆ ನಾವು ಫೈಟ್ ಕೊಡೋಣ, ಒಳ್ಳೆ ರಿಸಲ್ಟ್ ಕೊಡಬೇಕು. ಸುಮಾರು ನಾವು ಇಲ್ಲಿ ಬೂರ್ಮಾಕ್ನಳ್ಳಿ ಹತ್ರ ಒಂದು ಕಾರ್ಯಕ್ರಮ ಮಾಡಿದ್ವಿ. ಆ ಕಾರ್ಯಕ್ರಮದಲ್ಲಿ ನಮ್ಮ ಸಾರ್ ಹೇಳಿದರು, ಒಳ್ಳೆ ನಿಮಗೆ 15-16 ಸೀಟ್ ಕೊಡೋಣ, ಕೊಡ್ತೀವಿ ಮೆಡಿಕಲ್ ಸೀಟುಗಳು ಅನ್ನೋ ಮಾತು ಅವತ್ತು ಕೊಟ್ಟಿದ್ದು ನಾವು. ಆದರೆ ಇವತ್ತೂ ಅವರು ಎಫೆಕ್ಟ್ ಚೆನ್ನಾಗಿ ಹಾಕಿದರು. ಆದರೂ ಕೂಡ ಇವತ್ತು ಈ ನೀಟ್ ಪೇಪರ್ ಇಷ್ಟು ವರ್ಷಗಳಿಗಿಂತಲೂ ಈ ಸಾರಿ ತುಂಬ ಟಫ್ ಆಗಿತ್ತು. ಟಫ್ ಆಗಿದ್ದರೂ ಕೂಡ ಇವತ್ತು 10 ಮೆಡಿಕಲ್ ಸೀಟುಗಳು ನಾವು ತಗೊಂಡಿದ್ದೀವಿ. ನಮಗೆಲ್ಲ ಸಂತೋಷ ಆಗ್ತಾಯಿದೆ. ಮುಂದಿನ ದಿನಗಳಲ್ಲೂ ಅಷ್ಟೇ ಇವತ್ತು ಇಲ್ಲಿ ಒಳ್ಳೆಯ ವಾತಾವರಣ ನಾವು ಕೊಟ್ಟಿದ್ದೀವಿ. ಯಾವ ಥರ ಕೊಟ್ಟಿದ್ದೀವಿ ಅಂದರೆ, ಮಕ್ಕಳಿಗೆ ಬೆಳಗ್ಗೆ 7, 7:30ಯಿಂದ ಇವತ್ತು ತಗೊಂಬಿಟ್ರೆ ಕ್ಯಾಂಪಸ್ ಒಳಗಡೆ ಸಂಜೆ 7 ಗಂಟೆವರೆಗೂ ನಿರಂತರವಾಗಿ ಆ ಮಕ್ಕಳಿಗೆ ಬೋಧನೆ ಮಾಡಿಕೊಂಡು, ಆ ಮಕ್ಕಳ ಹಿಂದೆಯೇ ಮೂರು ಮೂರು ಜನ ಫ್ಯಾಕಲ್ಟಿ ಇದ್ದಾರೆ. ಈಗ ಒಂದೊಂದು ಸಬ್ಜೆಕ್ಟಿಗೆ ಸೀನಿಯರ್ ಇದ್ದಾರೆ, ಜೂನಿಯರ್ ಅದರ ಇದೆ, ಮೂರು ಜನ ಒಂದೊಂದು ಸಬ್ಜೆಕ್ಟಿಗೆ ತೊಗೊಂಡಿದ್ದಾರೆ. ವಿಚಾರ ಇದ್ದರೆ ಅವತ್ತಿಂದ ಅವತ್ತೇ ಅವರು ಅಲ್ಲಿ ಅವ್ರ ತಿಳುವಳಿಕೆ ಹೇಳ್ತಾರೆ ಮಕ್ಕಳಿಗೆ. ಆ ನಿಟ್ಟಿನಲ್ಲಿ ಆ ಮಕ್ಕಳು ಹಿಂದೆ ಇವತ್ತು ಬಿದ್ದು ಅವ್ರಿಗೆ ಏನು ಬೇಕೋ ಆ ಟೈಮ್ಗೆ ಕೊಟ್ಟಿದ್ದಕ್ಕೆ ನಮಗೆ ಇವತ್ತು ಈ ಫಲಿತಾಂಶ ಅಂತ ಕಾಣ್ತಾ ಇದೆ. ಮುಂದಿನ ದಿನಗಳಲ್ಲೂ ಅಷ್ಟೇ ಇವತ್ತು ಒಳ್ಳೆ ನಮಗೆ ಅಡ್ಮಿಷನ್ಸು ಆಗಿದೆ. ಒಳ್ಳೊಳ್ಳೆ ಇವತ್ತು ಟಾಪರ್ಸ್ ಎಲ್ಲನೂ ಇವತ್ತು ನಮ್ಮ ಕಾಲೇಜಲ್ಲಿ ಸೇರಿದ್ದಾರೆ. ಮುಂದಿನ ದಿನಗಳಲ್ಲಿ ಇವತ್ತು ಏನು ಇದು ನಾವು 10 ಸೀಟ್ ಕೊಟ್ಟಿದ್ದೇವೆ, ಅದನ್ನು ಖಂಡಿತ ಹೇಳ್ತಾ ಇದ್ದೀವಿ, 20ರಿಂದ 25 ಮೆಡಿಕಲ್ ಸೀಟ್ ತರೋದಕ್ಕೆ ನಾವು ಅದನ್ನು ಚರ್ಚೆ ಮಾಡಿದ್ದೀವಿ. ಬೋರ್ಡ್ ಎಕ್ಸಾಮ್ ಆಗ್ಬೋದು, CET ಆಗ್ಬೋದು, ನೀಟ್ ಆಗ್ಬೋದು, ಕಾಮೆಡ್ಕ ಆಗ್ಬೋದು, JEE ಆಗ್ಬೋದು. ಇವತ್ತು ನಿಜವಾಗ್ಲೂ ಇವಾಗ NITನಲ್ಲಿ ಒಂದು ಮಗು ಜಾಯಿನ್ ಆಗಿದೆ ಧಾರವಾಡದಲ್ಲಿ. ಗೋವಾದಾಗ ಸಿಕ್ಕಿದ್ದು ಧಾರವಾಡ ಸಿಕ್ಕಿದೆ, ಆ ಕಾಮೆಡ್ಕಲ್ಲಿ ಸಿಕ್ಕಿರ್ತಕ್ಕಂಥ ಬಡತನ ಮಕ್ಕಳು, ಶ್ರೀಮಂತರಲ್ಲ.
NIT Surathkal.
ಸೂರತ್ತಲ್ಲಿ ಹೋಗಿದೆ.
ಇವತ್ತು ಬಡತನದಲ್ಲಿ ಓದಿದ ಮಕ್ಕಳಿಗೆ ಇಂಥ ಅವಕಾಶ ನಾವು ಕಲ್ಪಿಸಿದ್ರೆ ನಮ್ಗೆ ಹೆಮ್ಮೆ ಇದೆ. ಇವತ್ತು ಶ್ರೀಮಂತರು ಇವತ್ತು ದುಡ್ಡಿರ್ತಕ್ಕಂಥವರು ಎಲ್ಲೋ ದುಡ್ಡು ಕೊಟ್ಟರು ಅದು ಬೇರೆ ಕತೆ. ಇವತ್ತು ನಾವು ಇವತ್ತು ಗ್ರಾಮೀಣ ಮಟ್ಟದಲ್ಲಿ ರೈತಾಪಿ ವರ್ಗಕ್ಕೆ ಇವತ್ತು ಒಳ್ಳೆಯ ವಾತಾವರಣ ಕಲ್ಪಿಸಿ ಅವರಿಗೆ ಒಳ್ಳೆಯ ಕ್ವಾಲಿಟಿ ಎಜುಕೇಷನ್ ಕೊಟ್ಟು ರಾಜ್ಯ ಮಟ್ಟಕ್ಕೆ ಕಾಂಪಿಟೇಷನ್ ಕೊಡೋದು ಬಿಟ್ಟರೆ ನಮಗೆ ಇನ್ನು ಬೇರೆ ಕಾನ್ಸೆಪ್ಟ್ಸ್ ಇಲ್ಲ. ಅದೇ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಈ ಕಾಲೇಜನ್ನು ಇನ್ನೂ ಉತ್ತುಂಗಕ್ಕೆ ತಗೊಂಡೋಗೋದಕ್ಕೆ ನಾವೆಲ್ಲ ಶ್ರಮ ಬೀಳ್ತೀವಿ. ಯಾವುದೇ ಒಂದು ಇವತ್ತು ಪೋಷಕರು ಅಷ್ಟೇ, ಹಲವಾರು ಪೋಷಕರು ಇವತ್ತು ಹಲವಾರು ಶಿಡ್ಲಘಟ್ಟ ಆಗ್ಬೋದು, ಜಮಕೋಟೆ ಕ್ರಾಸೆ ಆಗ್ಬೋದು, ಶ್ರೀನಿವಾಸಪುರ ಆಗ್ಬೋದು, ಬೇರೆ ಬೇರೆ ಕಡೆಯಿಂದ ಸಿಂಧನೂರು, ಗುಲ್ಬರ್ಗ, ಬೀದರು ಈ ಕಡೆಯಿಂದ ಇವತ್ತು ಹಾಸ್ಟೆಲ್ಗೆಲ್ಲ ಅಡ್ಮಿಷನ್ ಆಗಿದೆ. ಅಷ್ಟು ದೂರದಿಂದ ಇಲ್ಲಿ ಬಂದು ಅವರು ಇಲ್ಲಿ ಎಜುಕೇಷನ್ ತಗೋಬೇಕು ಅಂದಾಗ ಅದಕ್ಕೆ ನಾವು ಒಂದು ನ್ಯಾಯ ದೊರಕಿಸ್ಕೊಡ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಮನಸ ವಾಚ ನಾವಿಲ್ಲಿ ಕೆಲಸ ಮಾಡಿ ಮುಂದಿನ ದಿನಗಳಲ್ಲಿ ಇನ್ನೂ ಉತ್ತಮವಾದ ಫಲಿತಾಂಶಕ್ಕೆ ಶ್ರಮ ಪಡ್ತೀವಿ ಅಂತೇಳಿ ತಿಳಿಸೋಕೆ ಇಷ್ಟಪಡ್ತೀನಿ. ದಸ್ತಗಿರಿ ಅವರು ಈಗ ಟಾಪರ್ಸು 523 ಬಂದಿದೆ ಅವ್ರದ್ದು. ಅವ್ರಿಗೂ ಮೆಡಿಕಲ್ ಸೀಟು ಕನ್ಫರ್ಮ್ ಆಗಿ ಸಿಗುತ್ತೆ, ತೊಂದರೆ ಇಲ್ಲ.
ಏನು ಹೆಸ್ರು ಇನ್ನೊಂದು ಸತಿ ಹೇಳಿ ಸರ್. ಹೆಸರು ಹೆಸರು.
ಈ ನಿಶಾ ಇವ್ರದ್ದು 506 ಬಂದಿದೆ, ಇವ್ರದ್ದು ಫ್ರೀ ಸೀಟಲ್ಲೇ ಸಿಗುತ್ತೆ, ತೊಂದರೆ ಇಲ್ಲ. ಆಮೇಲೆ ನಾಗರತ್ನ ಎಂ ಇವ್ರದ್ದು 501 ಬಂದಿದೆ, ಇವ್ರದ್ದು ಫ್ರೀ ಸೀಟಲ್ಲೇ ಸಿಗುತ್ತೆ ಗೌರ್ಮೆಂಟ್ ಕೋಟಾನಲ್ಲೇ. ಪ್ರೀತಮ್ ಡಿ ಇವ್ರದ್ದು 479 ಬಂದಿದೆ, ಇವ್ರದ್ದು ಸಹ ಗೌರ್ಮೆಂಟ್ ಕೋಟಾನಲ್ಲೇ ಸಿಗುತ್ತೆ. ದರ್ಶನ್ ಡಿ 472, ಇವ್ರದ್ದು ಸಹ ಆಗುತ್ತೆ, ಇದೇ ಸ್ಕೂಲಲ್ಲೇ ಓದಿದ್ದು. ಆಮೇಲೆ ವಿಘ್ನೇಶ್ SM ನಮ್ಮ ಡೈರೆಕ್ಟರ್ ಮಂಜುನಾಥ್ ಅಂತೇಳಿ ಅವ್ರ ಮಗನೇ, ಅವರು ಅಷ್ಟೇ ಹೊಸದಾಗಿ ಮಾಡ್ತಾ ಇದೀವಿ ಅಂತೇಳಿ ನಮ್ಮನ್ನು ಇದು ಮಾಡಿದ್ರು. ಇಲ್ಲ ಖಂಡಿತ ನ್ಯಾಯ ಸಿಗಿಸ್ತೀನಿ ಅಂತೇಳಿ ನಾನು ಅವ್ರಿಗೆ ಮಾತು ಕೊಟ್ಟಿದ್ದೆ. ಆ ಮಾತು ಪ್ರಕಾರ ವಿಘ್ನೇಶ್ ಅನ್ನೋ ಹುಡುಗ ನಮ್ಮ ಶಾಲೆಯಲ್ಲೇ ಅವನು ಟಾಪರ್ ಆಗಿದ್ದ, ಅವನು ಮೆಡಿಕಲ್ ಶೀಟ್ ತೊಗೊಂಡಿದ್ದಾನೆ. ಅದೇ ರೀತಿ ನಿತೀಶ್ ಕುಮಾರ್ ಜಿ ಅವನದು 438 ಬಂದಿದೆ, ಅವನಿಗೂ ಸಹ ಇಲ್ಲೇ ಸೀಟ್ ಸಿಕ್ಕಿದೆ. ಸದಿಯಾ ಅಬ್ದುಲ್ ಇವ್ರದ್ದು 429 ಬಂದಿದೆ. ಸೈಯದ್ ಕಾಸಿಫ್ ಅಫ್ಸರ್ 423 ಬಂದಿದೆ. ಆಮೇಲೆ ಸೌಭಾಗ್ಯ ವೆಂಕಟೇಶ್ 412 ಬಂದಿದೆ. ವೀರಭದ್ರ ರೆಡ್ಡಿ 396 ಬಂದಿದೆ. ನಳಿನಿ ಆರ್ 385 ಬಂದಿದೆ. ಪೂಜಾ ಪಾಟೀಲ್ 377 ಬಂದಿದೆ. ಬೃಂದಾಶ್ರೀ 360 ಬಂದಿದೆ. ಇವತ್ತು ನಾವು ಇದು ಮಾಡಿದ್ದೀವಿ. ಇವತ್ತು ನಿಜವಾಗ್ಲೂ ನಾವು ಇನ್ನೂ ಬರಬೇಕು ಅಂತಿತ್ತು. ನಾವು ಸಾರ್ ಹೇಳೋರು ನಮಗೆ ಫ್ಯಾನ್ಸಿ ನಂಬರ್ ಕೊಡ್ತೀನಿ ಅಂತ ಹೇಳಿದರು. ನಮ್ಗೆ ಆ್ಯಕ್ಚುಲಿ ಫ್ಯಾನ್ಸಿ ನಂಬರ್ ಅಂದರೆ 550, 570, 600 ಮಧ್ಯೆ ಇರೋ ಫ್ಯಾನ್ಸಿ ನಂಬರ್ಗೆ ನಾವು ಆಸೆ ಪಟ್ಟಿದ್ವಿ. ಖಂಡಿತ ನೆಕ್ಸ್ಟ್ ಇಯರ್ ನಮ್ಮ ಗೋಪಿನಾಥ್ ಸರ್ ನಂಗೆ ತಂದು ಕೊಡ್ತಾರೆ ಅಂತೇಳಿ ನಿಮ್ಮ ಮುಂದೆ ಅವ್ರನ್ನ ಮತ್ತೊಮ್ಮೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಹರಿಯವರ ಫ್ಯಾನ್ಸಿ ನಂಬರ್ ಬೇಕು ನನಗೆ.
ಖಂಡಿತ ಖಂಡಿತ.
ರಾಜ್ಯ ಮಟ್ಟಕ್ಕೆ ನಮ್ಮ ಕಾಂಪಿಟೇಷನ್ ನಮ್ಮ ಆಸೆ. ನಮ್ಮ 25 ವರ್ಷ ಈ ಸರ್ವಿಸ್ ಮಾಡಿದ್ದೀವಲ್ಲ, ನಮ್ಮ ಆಸೆ ಇದೆ, ಇನ್ನೇನು ಆಸೆ ಇಲ್ಲ ನಮಗೆ. ರಾಜ್ಯ ಮಟ್ಟಕ್ಕೆ ಕೊಡಬೇಕು, ಇಲ್ಲಿರ್ತಕ್ಕಂಥ ಮಕ್ಕಳು ಬೆಂಗಳೂರಿಗೆ ಹೋಗೋದು ಬೇಡ, ಇಲ್ಲೇ ತಗೊಳ್ಳಿ ಅನ್ನೋದು ಬಿಟ್ಟರೆ ನಮಗೆ ಇನ್ನೇನು ಆಸೆ ಇಲ್ಲ.
ಬೆಂಗಳೂರಲ್ಲಿ.
ಸಹಕಾರ ನಮ್ಮ ಮ್ಯಾನೇಜ್ಮೆಂಟಲ್ಲೆಲ್ಲ ಸೇರಿ ಇವತ್ತಿದ್ದು, ನಾನು ಒಬ್ಬರೇ ಅಲ್ಲ, ಅವರೆಲ್ಲ ನಮ್ಮ ಜೊತೆ ಇದ್ಕೊಂಡು ಇವತ್ತು ದುಡ್ದಿದ್ದೀವಿ. ಅದಕ್ಕೆ ದೇವರು ಒಳ್ಳೆಯ ಗುಣಮಟ್ಟದ ಫಲಿತಾಂಶ ಸಿಕ್ಕಿದೆ. ಇನ್ನೂ ಹೆಚ್ಚಿಗೆ ಶ್ರಮ ಪಡ್ತೀವಿ ಅಂತೇಳಿ ಹೇಳ್ತೀನಿ.